Hi ಮಾಡು. Hi fam, welcome back to my YouTube channel. So ಇವತ್ತೊಂದು ಒಳ್ಳೆ ರೆಸಿಪಿನ ಮಾಡ್ತಾ ಇದ್ದೀನಿ. ಏನಿಲ್ಲ, ಚಿಕನ್ ಲಿವರ್ ಗುಂಡ್ಕಾಯಿ ಹಾಗೆ ಹಸಿ ತೊಗರಿ ಕಾಳನ್ನ ಬಳಸಿ ಕಾಳು ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಸೊ ಈ ಕಾಳು ಗೊಜ್ಜನ್ನ ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಲ್ಲಿದೆ. ಮೊದಲಿಗೆ ನಾನಿಲ್ಲಿ ಚಿಕನ್ ಲಿವರ್ ಮತ್ತು ಗುಂಡಿಗೆಕಾಯಿನ ತಗೊಂಡಿದ್ದೀನಿ. ಸೊ ಗುಂಡಿಗೆಕಾಯಿನ ತುಂಬ ಚೆನ್ನಾಗಿ ತೊಳೆದು ನಾನು ಈ ಥರ ಒಂದರಲ್ಲೇ ಎರಡು ಪೀಸ್ ಮಾಡ್ಕೊಂಡಿದ್ದೀನಿ. ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಲಿವರ್ನೂ ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಸೀಸನ್ ಆಗಿರೋದ್ರಿಂದ ತೊಗರಿ ಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಕಾಯಿ ತುರಿ, ಹಾಗೆ ಸ್ವಲ್ಪ ನಾನು ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ನಾನು ಇಲ್ಲಿ ಖಾರದ ಪುಡಿನ ಜಾಸ್ತಿ ಬಳಸ್ತಾ ಇದ್ದೀನಿ, ಅದಕ್ಕೆ ಹಸಿರು ಮೆಣಸಿನ್ಕಾಯಿನ ಕಮ್ಮಿ ಬಳಸಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದು ಪುದೀನ, ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿಲ್ಲ ಅಂದರೆ ಬೇಡ. ಹಾಗೆ ಇಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಮಸಾಲ ತೊಗೊಂಡಿದ್ದೀನಿ, ಧನಿಯಾ ಮಸಾಲ. ಆ್ಯಂಡ್ ಇಲ್ಲಿ ಒಂದು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಆಯಿಲ್ನ ಕಮ್ಮಿ ಬಳಸ್ತಾ ಇದ್ದೀನಿ, ಯಾಕಂತಂದರೆ ಇದು ಗುಂಡಿಗೆಕಾಯಲ್ಲೇ ಜಾಸ್ತಿ ಫ್ಯಾಟ್ ಇದೆ, ಹಾಗಾಗಿ ನಾನು ಆಯಿಲ್ನ ಕಮ್ಮಿ ಬಳಸ್ತೀನಿ. ಹಾಗೆ ಗರಂ ಗರಂ ಮಸಾಲ ತೊಗೊಂಡಿದ್ದೀನಿ. ಇದು ಚಿಕನ್ ಮಸಾಲ ಆ್ಯಂಡ್ ಇದು ಖಾರದ ಪುಡಿ. ಹಾಗೆ ಸ್ವಲ್ಪ ಅರಿಶಿಣನ ತೊಗೊಂಡಿದ್ದೀನಿ, ರುಚಿಗೆ ತಗೋಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗೋದು. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇವಾಗ ಕುಕ್ಕರ್ ಕಾದಿದೆ, ನಾನು ಆಯಿಲ್ನ ಹಾಕ್ಕೊತಿದ್ದೀನಿ. ಒಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟಿದೆ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇದು ಆಯಿಲ್ ಚೆನ್ನಾಗಿ ಕಾಯಲಿ. ಕಾದಿದೆ. ನಾನು ಆಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೋರ್ಸೋದೇ ಮರ್ತೋದೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಹಸಿರು ಮೆಣಸಿನ್ಕಾಯಿನ ನಾನು ಕಮ್ಮಿನೇ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ನೀವು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಖಾರದ ಪುಡಿನ ಸ್ಕಿಪ್ ಮಾಡ್ಕೊಳ್ಳಿ. ಈರುಳ್ಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಗಿದೆ. ಇವಾಗ ನಾನು ಗುಂಡಿಗೆಕಾಯಿನ ಹಾಕೋತಿದ್ದೀನಿ.
ಲಿವರ್ನ ಲಾಸ್ಟಿಗೆ ಹಾಕೊಳ್ಳೋಣ, ಯಾಕಂತಂದರೆ ಅದು ಜಾಸ್ತಿ ಬೇಗ ಬೆಂದ್ಬಿಡುತ್ತೆ. ಇದು ಬೇಯಲ್ವಲ್ಲ, ಅದಕ್ಕೆ ಫಸ್ಟ್ ಹಾಕೊಂಡು ನಾನು ಚೆನ್ನಾಗಿ ಇದನ್ನು ಬಾಡಿಸ್ಕೊತೀನಿ. ಅರ್ಶಿನ ಹಾಕ್ಕೊತೀನಿ. ಹಾಗೆ ಸ್ವಲ್ಪ ಉಪ್ಪನ್ನ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ, ಪುಡಿ ಉಪ್ಪನ್ನ. ಇದು ಇವಾಗ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ತೊಗರಿ ಕಾಳನ್ನ, ಹಸೆ ಕಾಳನ್ನ ಆ್ಯಡ್ ಮಾಡ್ಕೊತೀನಿ. ತೊಳೆದಿದ್ದೀನಿ ನಾನು ಆಲ್ರೆಡಿ. ಇವಾಗ ಇದನ್ನ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಹಾಯ್, ಏನಪ್ಪ ಅದು? ಏನದು? ಕೋಕಾ. ಹಾಂ, ಏನು ಮಾಡ್ತಾರ ನಾವು? ಕಾಳು ಗೊಜ್ಜು. ಹಾಂ,
ಹೆಂಗ್ ತಿಂತಿ ಚೇತ ನೀನು?
ನೀನು ಹೆಂಗೆ ತಿಂತ್ಯಾ? ನೀನು ಹೆಂಗೆ ತಿಂತ್ಯಾ?
ವಾದೆ ಕೊಡ್ತೀನಿ.
ಕ್ಯಾಮ್ರಾಮ್ಯಾನ್ ಇವರು. ಇವರು ಊರಿಂದ ಬಂದ್ರೆ ಅಷ್ಟೇ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗೋದು, ಅದು ಕುಕ್ಕಿಂಗ್ ವಿಡಿಯೋಸು. ಇವರೇ ಕ್ಯಾಮ್ರಾ.
ಬೇಸನು.
ಇವರು ನಮ್ಮ ಸಿಸ್ಟರ್, ಹಾಗೆ ಅವರು ನಮ್ಮಮ್ಮ, ಅದು ಇವರ ಮಗಳು.
ಅಮ್ಮ ಅಲ್ಲೇ ರೆಡಿಯಾದಾಗ ಮಾಡಿ.
ಹತ್ತು ನಿಮಿಷ ಆಗಿದೆ ಇವಾಗ. ಇವಾಗ ಆಲ್ಮೋಸ್ಟ್ ಇದು ಒಂದು ಫೋರ್ಟಿ ಪರ್ಸೆಂಟ್ ಅಷ್ಟು ಬೆಂದಿರುತ್ತೆ ಇವಾಗ. ಇವಾಗ ಟೊಮ್ಯಾಟೊನ ಹಾಕೊತಾ ಇದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಪುದೀನ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿಲ್ಲ ಅಂದರೆ ಬೇಡ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಆ್ಯಕ್ಚುಲಿ ಇದು ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಅತ್ತೆ ಹೇಳ್ಕೊಟ್ಟಿರೋಂಥ ರೆಸಿಪಿ ಇದು. ಇವಾಗ ಲಿವರ್ನ ಹಾಕ್ಕೊತಾ ಇದ್ದೀನಿ. ಇದು ಲಾಸ್ಟಿಗೆ ಹಾಕ್ಕೊಳ್ಬೇಕು, ಫಸ್ಟೇ ಹಾಕ್ಕೊಂಡ್ರೆ ಎಲ್ಲ ಫುಲ್ಲು ಕದ್ರೋಗುತ್ತೆ. ನೀವೇನಾದರೂ ಇನ್ನೂ ಸೊಪ್ಪು ಹಾಕ್ಕೊತೀವಿ ಅಂತಂದರೆ ಸಬಾಕ್ಸಿ ಸೊಪ್ಪನ್ನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗ ಅದಿಲ್ಲ, ಅದಕ್ಕೆ ಹಿಂಗೆ ಮಾಡಿದ್ದೀನಿ. ಹಂಗೆ ಇದು ಸ್ಪೈಸಸ್ನೆಲ್ಲ ಆ್ಯಡ್ ಮಾಡ್ಕೊತೀನಿ.
ಇದು ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆದಷ್ಟು ನಾನು ನ್ಯಾಚುರಲಾಗೆ ತೋರಿಸ್ತೀನಿ, ಯಾಕಂತಂದರೆ ನಾನು ಮನೇಲಿ ಯಾವ ರೀತಿ ಮಾಡ್ತೀನೋ, ಯಾವ ರೀತಿ ರೆಡಿ ಮಾಡಿಕೊಂಡು ಆಮೇಲೆ ಅಡುಗೆನ ಮಾಡ್ತೀನೋ ಅದೇ ರೀತಿ ನಾನು ತೋರ್ಸೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಮಾತಾಡ್ತಾ ಇರೋದಾಗಿರ್ಬೋದು, ನಾನು ಅಡುಗೆನ ಪ್ರಿಪೇರ್ ಮಾಡ್ತಿರೋದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಮನೇಲಿ ಯಾವ ರೀತಿ ಇರ್ತೀನೋ, ಯಾವ ರೀತಿ ಅಡುಗೆನ ಮಾಡ್ತೀನೋ ಅದೇ ಥರ ತೋರ್ಸೋಕ್ಕೆ ಇಷ್ಟಪಡ್ತಿದ್ದೀನಿ. I hope ಇದು ಒಂದು ವ್ಲಾಗ್ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ.
ಇವಾಗ ಒಂದು ಎರಡು ನಿಮಿಷ ಮುಚ್ಚಿಬಿಡೋಣ. ಇದು ಇವಾಗ ಎರಡು ನಿಮಿಷ ನಾನು ಹೇಳಿದ್ನಲ್ಲ, ಆಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ತಿನ್ನಬೇಕು ಅನಿಸ್ತಾ ಇತ್ತು ನನಗೆ. ಸ್ವಲ್ಪ ಉಪ್ಪು ಬೇಕಾಗಿತ್ತು, ನಾನು ಇವಾಗ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೀವು ನೋಡಿ ಉಪ್ಪು ಖಾರ ಏನಾದರೂ ಬೇಕಾದರೆ ಇವಾಗ ಸೇರಿಸ್ಕೋಬೋದು. ಇವಾಗ ಕಾಯಿ ತುರಿ ಹಾಕೊಂಬಿಡೋಣ. ಕಾಯಿ ತುರಿನ ಹಾಕೊತಾ ಇದ್ದೀನಿ. ನಿಮಗೆ ಏನಾದರೂ ಚಪಾತಿಗೆ ಅಥವಾ ದೋಸೆಗೆ ಏನಾದರೂ ಮಾಡ್ಕೊತಾ ಇದ್ದೀವಿ ಅಂತಂದರೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಪರೋಟಾಗೆ ಸಖತ್ತಾಗಿರುತ್ತೆ ಇದು. ಇವಾಗ ನಾವು ಮುದ್ದೆ ಅನ್ನ ಆ ಥರ ಏನಾದ್ರು ಮಾಡ್ಕೊತೀವಿ ಅಂದರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿನ ಸೇರಿಸ್ಕೊಳ್ಳಿ. ಸೊ ಈಗ ನಾನು ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಅಷ್ಟೇ ನೀರನ್ನ ಹಾಕ್ಕೊಂಡಿರೋದು. ನೀವು ಯಾವ ರೀತಿನಾರು ನೀರು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ಗಟ್ಟಿಗಾರು ಮಾಡ್ಕೊಬೋದು ಅಥವಾ ಇನ್ನೂ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನೀವು ತೆಳ್ಳಗೂ ಸಹ ಸಹ ಮಾಡ್ಕೊಬೋದು. ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಒಂದು ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ವಿಷಲ್ನ ಕೂಗಿಸ್ಕೊಂಬಿಡೋಣ. ಯಾಕಂತಂದರೆ ಗುಂಡಿಗೆಕಾಯಿ ಚೆನ್ನಾಗಿ ಬೇಯಬೇಕು, ಹಸಿ ಹಸಿಯಾಗಿರುತ್ತೆ, ಅದಕ್ಕೋಸ್ಕರ ಒಂದು ಟೂ ವಿಷಲ್ ಕೂಗಿಸ್ಕೊಂಬಿಟ್ರೆ ಕಂಪ್ಲೀಟ್ ಕಾಳುಗೊಜ್ಜು ರೆಡಿ ಆಗ. ಇದೊಂದು ಟೂ ವಿಷಲ್ ಇವಾಗ ಕೂಗಬೇಕು. ಇವಾಗ ಕಂಪ್ಲೀಟ್ ಎರಡು ವಿಷಲ್ ಆಗಿದೆ ಇದು. ಸೊ ಇಲ್ಲಿ ಮುದ್ದೆ ಮಾಡ್ಬೇಕು ಇವಾಗ. ಸೊ ಮುದ್ದೆ ಇಟ್ಟಿದ್ದೀನಿ, ಮುದ್ದೆ ಮಾಡಿಸ್ತೀನಿ. ಬೈ.
ನಮಸ್ತೆ.
ನಮಸ್ತೆ, ಬನ್ನಿ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you.
ನೋಡಿದ್ರಲ್ಲ ಎಷ್ಟು ಬೇಗ ಆಗೋಯ್ತು ಈ ಒಂದು ರೆಸಿಪಿ. ಸೊ I hope ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching and must try ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.